ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
Hello my beautiful viewers, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನಮ್ಮ ಮನೆಗೆ ಹೊಸ ಮೆಂಬರ್ ಎಂಟ್ರಿ ಆಗ್ತಾ ಇದೆ. ನಾವು ತುಂಬ ದಿನದಿಂದ ಬರಬೇಕು ಅಂತ ಕಾಯ್ತಾ ಇರುವಂಥ ಮೆಂಬರ್ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅದನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಇವತ್ತಿನ ಬ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಂತೂ ವೆದರು ಸಿಕ್ಕಾಪಟ್ಟೆ ಬೋರ್ ಆಗಿದೆ ಕಣ್ರಿ. ಇವತ್ತಿನ ವೆದರ್ ನನಗೆ ಇಷ್ಟನೇ ಆಗ್ತಾ ಇಲ್ಲ. ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಗಾಳಿ, ಮಳೆ, ಬಿಟ್ಟು ಬಿಟ್ಟು ಮಳೆ. ನಮಗಂತೂ ಮಳೆ ಸಾಕಾಗೋಗ್ಬಿಟ್ಟಿದೆ. ಗಾಳಿ ಯಾವ ರೇಂಜ್ಗಿದೆ ಅಂತ ಅಂದರೆ ನಿಂತಿರೋರು ಹಂಗೆ ಬಿದ್ದೋಗ್ಬಿಡ್ಬೇಕು. ಅದರಲ್ಲೂ ನಾವು ಮೇಲ್ಗಡೆ ಇದ್ದೀವಲ್ವಾ, ಸಿಕ್ಕಾಪಟ್ಟೆ ಗಾಳಿ ಕಣ್ರಿ. ಸೊ ನೋಡಿ, ಫೈನಲಿ ನಾವು ಕಾಯ್ತಾ ಇರುವಂಥ ಮೆಂಬರ್ ನಮ್ಮ ಮನೆಗೆ ಬಂದಾಯಿತು. ಏನು ಅಂತನಾ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ, ಮೇಲ್ಗಡೆ ನೋಡ್ತಾ ಇರಬೇಕಾದ್ರೇ 3 ಬರ್ನರ್ ಇರೋ ಸ್ಟವ್, ಗ್ಯಾಸ್ ಸ್ಟವ್ ನಮ್ಮ ಮನೆಗೆ ಬಂದಾಯಿತು. ತುಂಬ ದಿನದಿಂದ ಕಾಯ್ತಾ ಇದ್ದೆ ನಾನು 3 ಬರ್ನರ್ ಸ್ಟವ್ನ ತಗೋಬೇಕು, ಗ್ಯಾಸ್ ಸ್ಟವ್ನ ಅಂತ ಹೇಳ್ಬಿಟ್ಟು. ಫೈನಲಿ ಇವತ್ತು ಆ ಒಂದು ಪುಟ್ಟ ಕನಸು ನನಸಾಯಿತು. ಇವತ್ತು ಆ ಸ್ಟವ್ ಬರೋದಕ್ಕೂ ಆರು ಮನೆಯಲ್ಲಿರೋದಕ್ಕೂ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಯಾಕೆ ಅಂದರೆ ನಾವು ಮನೆಯಲ್ಲಿ ಏನೇ ಒಂದು ಹೊಸ ವಸ್ತುನ ಖರೀದಿ ಮಾಡಿದ್ರೆ ಅದನ್ನು ಓಪನ್ ಮಾಡೋದೇ ನನ್ನ ಮಗಳು. ಯಾಕೆ ಅಂದರೆ ಅವಳು ನಮ್ಮ ಮನೆಗೆ ಕ್ಯೂಟ್ ಕ್ಯೂಟ್ ಆಗಿರೋ ಪುಟ್ಟ ಮಹಾಲಕ್ಷ್ಮಿ. ಸೊ ನಾವು ಏನೇ ಒಂದು ವಸ್ತುನ ತಗೊಂಡು ಬಂದರೂ ಅವಳ ಕೈಲಿಂದಾನೇ ನಾವು ಓಪನ್ ಮಾಡಿಸ್ತಾ ಇರ್ತೀವಿ. ಸೊ ಇವತ್ತು ಕೂಡ ಅದು ಮನೆಗೆ ಬರೋ ಅಷ್ಟರಲ್ಲಿ ಅವಳು ಕೂಡ ಬಂದಿದ್ಲು. ಆಯಿತು ಅಂತ ಹೇಳ್ಬಿಟ್ಟು ನಾನು ಅದನ್ನು ಅವಳ ಕೈಲಿಂದ ಓಪನ್ ಮಾಡಿಸ್ತಾ ಇದ್ದೀನಿ. ತುಂಬಾ ಎಕ್ಸೈಟಲ್ಲಿದ್ದೀನಿ, ಯಾವ ರೀತಿ ಇರುತ್ತೆ ಸ್ಟವ್ ಅಂತ ಕಾಯ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಅವಳು ನಿಧಾನಕ್ಕೆ ಕಟ್ ಮಾಡ್ತಾ ಇದ್ದಾಳೆ. ಅದರಲ್ಲೂ ನಮ್ಮ ಮನೆಯಲ್ಲಿ ದೊಡ್ಡದಾಗಿರೋ ಕಟರು ಇಲ್ಲ, ಚಿಕ್ಕ ಪುಟಾಣಿ ಕಟರ್ನ ತಗೊಂಡು ನಿಧಾನಕ್ಕೆ ಕಟ್ ಮಾಡ್ತಾ ಇದ್ದಾಳೆ. ಓಕೆ, ಓಪನ್ ಮಾಡಿದ್ಲು, ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಅಂತೂ ಫೈನಲಿ ಓಪನ್ ಮಾಡಿದ್ಲು. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಬೆಸ್ಟಾಗಿ, ಅಂದರೆ ತುಂಬಾ ಸೇಫ್ಟಿಯಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಬಟ್ ಬರಬೇಕಾದ್ರೆ ಡೆಲಿವರಿ ಬಾಯ್ ಎಲ್ಲನೂ ತೊಯ್ಸ್ಕೊಂಡು ಬಂದಿದ್ರು. ಪಾಪ ಸಿಕ್ಕಾಪಟ್ಟೆ ಮಳೆ ಇದೆ, ಪಾಪ ಅವರಾದರೂ ಏನು ಮಾಡೋಕ್ಕಾಗತ್ತೆ ಹೇಳಿ ತೊಯ್ಸ್ಕೊಂಡು ಬಂದಿದ್ರು. It's okay ಅಂತ ತೊಗೊಂಡು ಬಂದೆ. ಮೇಲ್ಗಡೆ ತರಬೇಕಾದ್ರೆ ಸಿಕ್ಕಾಪಟ್ಟೆ ಹೆವಿ ವೇಟ್ ಇತ್ತು.
ಅದರಲ್ಲಿ ನೋಡ್ಕೊಂಡು ತಗೊಂಡು ಬಂದೆ ಒದಾಡ್ಕೊಂಡು. ವೇಟ್ ಇದೆ, ಸ್ಟವ್ ವೇಟ್ ಇದೆ, ಬಟ್ ಕ್ವಾಲಿಟಿ ಎಲ್ಲನೂ ನನಗೆ ಗೊತ್ತಿಲ್ಲ. ಯಾಕಂದರೆ ಏನಾದರೂ ಯೂಸ್ ಮಾಡಿದಾಗಲೇ ಗೊತ್ತಾಗೋದಲ್ವ. ಸ್ಟವ್ ಬಂದುಬಿಟ್ಟು ಸನ್ ಫ್ಲೇಯರ್ಸ್ ಸ್ಟವ್ ಇದು, 3 ಬರ್ನರ್ ಸ್ಟವ್. ನಾನು ಇದನ್ನು ಯೂಸ್ ಮಾಡಿ ಕಂಫರ್ಟ್ ಇದ್ದರೆ, ಬೆಸ್ಟ್ ಇದ್ದರೆ ಮಾತ್ರ ನಾನು ನಿಮಗೆ ಇದ್ರದ್ದೆಲ್ಲನೂ ಡೀಟೇಲ್ಸ್ ಕೊಡ್ತೀನಿ. ಇವಾಗ ನಾನು ಅಷ್ಟಾಗಿ ಎಲ್ಲ ಡೀಟೇಲ್ಸ್ ಕೊಡೋಕೆ ಹೋಗೋದಿಲ್ಲ. ಇದನ್ನು ಆನ್ಲೈನಲ್ಲಿ ತರಿಸಿದ್ದೀವಿ ಅಷ್ಟೇ. ಇದ್ರದ್ದು ಪ್ರೈಸು ಮತ್ತು ಯಾವ ರೀತಿ ಇದೆ ಎಲ್ಲನೂ ನಾನು ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅದು ನನಗೆ ಬೆಸ್ಟ್ ಅನಿಸಿದ್ರೆ ಅದನ್ನು ವಿಡಿಯೋ ಮಾಡ್ತೀನಿ, ಅಥವಾ ವರ್ಸ್ಟ್ ಅನಿಸಿದ್ರೆ ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ನಾನು ಯೂಸ್ ಮಾಡ್ತೀನಿ. ಅಲ್ಲದೆ ಇದು 7 ಡೇಸ್ ರಿಟರ್ನ್ ಕೂಡ ಅವೈಲೇಬಲ್ ಇದೆ. ಸೊ ಹಾಗಾಗಿ ನಾನು ಯೂಸ್ ಮಾಡಿ ಬೆಸ್ಟ್ ಅಂತ ಅನಿಸಿದ್ರೆ ಅದನ್ನು ನಿಮಗೆ ಆವಾಗ ನಿಮಗೆಲ್ಲನೂ ಸ್ಟವ್ ಡೀಟೇಲ್ಸ್ನ ಕೊಡ್ತೀನಿ. ವರ್ಸ್ಟ್ ಅಂತ ಅನಿಸಿದ್ರೆ ನಾನೇನಾದರೂ ರಿಟರ್ನ್ ಮಾಡುವಂಥ ಸಂದರ್ಭ ಬಂದರೆ ಕೂಡ ಅದನ್ನು ನಾನು ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಅಲ್ಲದೆ ಗ್ಲಾಸ್ ಕ್ವಾಲಿಟಿನೂ ಪರವಾಗಿಲ್ಲ, ಚೆನ್ನಾಗಿದೆ. ಮತ್ತು ಕೈಯಲ್ಲಿ ಹೆವಿ ವೇಟ್ ಇದೆ. ಚಿಕ್ಕ ಚಿಕ್ಕದಾಗಿ ಕೆಳಗಡೆ ಸ್ಟ್ಯಾಂಡ್ ಕೂಡ ಇದೆ, 4 ಸ್ಟ್ಯಾಂಡ್ ಇದೆ. ಮತ್ತು ಸ್ಟವ್ ನೋಡೋಕೆ ಬಂದ್ಬಿಟ್ಟು ತುಂಬಾ ಸ್ಲಿಮ್ ಆಗಿದೆ, ಅಷ್ಟೊಂದು ಜಾಸ್ತಿ ಹೈಟ್ ಆಗಿಲ್ಲ, ಸ್ಲಿಮ್ ಆಗಿದೆ. ಮತ್ತು ಇದು ಬರ್ನರ್ ಬಂದ್ಬಿಟ್ಟು ಅಲ್ಯೂಮಿನಿಯಂ ಬರ್ನರ್ ಇದೆ. ಯಾವ ರೀತಿ ಹತ್ಕೊಳ್ಳುತ್ತೆ ಅಂತ ಚೆಕ್ ಮಾಡಿಬಿಟ್ಟು ಆಮೇಲೆ ನೋಡ್ತೀನಿ ಸಾಯಂಕಾಲ. ಅಲ್ಯೂಮಿನಿಯಂ ಬರ್ನರ್ ಇದೆ ಮತ್ತು ಲೈಟ್ ವೇಟ್ ಇದೆ. ಬರ್ನರ್ ಅಷ್ಟೊಂದು ವೇಟ್ ಇಲ್ಲ, ಲೈಟ್ ವೇಟ್ ಇದೆ. ನೋಡೋದಕ್ಕೆ ಚೆನ್ನಾಗಿದೆ. ಇನ್ನು ಸ್ಟೌವ್ನ ಹಚ್ಚಿದಾಗ ನಮಗೆ ಗೊತ್ತಾಗುತ್ತೆ ಉರಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಉರಿ ಬರೋದ್ರ ಮೇಲೆ ನಮಗೆ ಸ್ಟೌವ್ ಮುಖ್ಯ ಆಗುತ್ತೆ ಅಲ್ವಾ, ಚೆನ್ನಾಗಿದೆ ಅನ್ನೋದಕ್ಕೆ ನಾನು. ನೋಡಿದ್ರಲ್ವಾ ಸ್ಟವ್ ಚೆನ್ನಾಗಿದೆಯಾ? ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಆಗ್ತಾ ಇದೆ. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ 3 ಬರ್ನರ್ ಸ್ಟವ್ನ ಖರೀದಿ ಮಾಡಬೇಕು, ನಾನು 3 ಬರ್ನರ್ ಸ್ಟವ್ನ ತೊಗೋಬೇಕು ಅಂತ ಹೇಳಿ. ಬಟ್ ಏನಾದರೂ ಖರ್ಚು ಬರ್ತಾಯಿತ್ತು, ಪ್ರತಿ ತಿಂಗಳು ಏನಾದರೂ ಖರ್ಚು ಬರ್ತಾಯಿತ್ತು. ಸೊ ಹಾಗಾಗಿ ನಾನು ತಗೊಳ್ಳೋಕ್ಕೆ ಆಗಿರಲಿಲ್ಲ. ಸೊ it's okay, 2 burner ಇದೆ, ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದೆ. ಬಟ್ ಕೆಲವೊಂದು ಸಾರಿ ಲೇಟಾಗಿ ಎದ್ದಾಗ, ಸ್ವಲ್ಪ ಬೇಗ ಬೇಗ ಕೆಲಸ ಆಗದೆ ಇದ್ದಾಗ ತುಂಬಾ ಬೇಜಾರಾಗೋದು. ನನ್ನ ಹತ್ರನೂ 3 ಬರ್ನರ್ ಸ್ಟವ್ ಇದ್ದರೆ ಬೇಗ ಬೇಗ ಆಗ್ತಾಯಿತ್ತಲ್ವ ಕೆಲಸ ಎಲ್ಲ ಅನ್ಕೋತಾ ಇದ್ದೆ. ಬಟ್ ಇವಾಗಂತೂ ತುಂಬಾ ಖುಷಿ ಆಯಿತು. ನಾನು ಹೇಳ್ತಿದ್ದೆ ಇವರಿಗೆ 3 ಬರ್ನರ್ ಸ್ಟವ್ ಬೇಕು ಅಂತ ಹೇಳ್ಬಿಟ್ಟು. ಪಾಪ ಅಷ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಲ್ವ, ಸೊ ಹಂಗಾಗಿ ನಾನು ಸುಮ್ಮನೆ ಇದ್ದೆ. ಬಟ್ ಮೊನ್ನೆ ಅವ್ರು ಬಂದುಬಿಟ್ಟು ಇಲ್ಲ 3 ಬರ್ನರ್ ಸ್ಟವ್ ಇದೆ, ಆಫರಲ್ಲಿದೆ, ತಗೊಳ್ಳ ಅಂತ ಹೇಳ್ಬಿಟ್ಟು ಹೇಳಿದ್ರು. ನಾನು ಎಂಥ ಸ್ಟವ್, ಎಂಥದ್ದು, ಏನು ಆಫರು ಅಂತ ಏನೊಂದು ಕೇಳಿಲ್ಲ. ಓ ಓಕೆ ಆಯಿತು ತಗೊಂಡ್ಬಿಡಿ ಅಂತ ಹೇಳ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿದೆ. ಕಲರು ತುಂಬಾ ಇಷ್ಟ ಆಯಿತು, ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಓಕೆ ಆರ್ಡ್ರ್ ಮಾಡಿ ಅಂತ ಹೇಳಿದೆ, ಅವರು ಆರ್ಡ್ರ್ ಮಾಡಿದರು. ಕೊನೆಗೆ ಇವತ್ತು ಬಂದು 3 ಬರ್ನರ್ ಸ್ಟವ್ ನಮ್ಮ ಮನೆಗೆ ಬಂತು. ತುಂಬಾ ಖುಷಿ ಆಯಿತು. ಸ್ಟವ್ ಬರ್ತಾ ಇದ್ದಂಗೆ ಇವತ್ತು ಫ್ರೈಡೆ, ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ಆರುನ್ ಕೂಡ ಬೇಗ ಬಂದಿದ್ಲು.
ಇವತ್ತು ಸ್ಯಾಟರ್ಡೆ ಅಲ್ವಾ, ಆರುನು ಕೂಡ ಬೇಗ ಬಂದಿದ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಅಕಸ್ಮಾತ್ ಅವಳದು ಫುಲ್ ಡೇ ಸ್ಕೂಲ್ ಇದ್ದರೆ ಅವಳು ಬರೋವರೆಗೂ ಕಾಯಬೇಕಲ್ವ, ಸೊ ಅದೊಂದು ಬೇಜಾರಾಗಿತ್ತು. ನಾನು ನಿನ್ನೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಆರು ಬರೋವರೆಗೂ, ಆರು ಬಂದಮೇಲೆ ಬಂದರೆ ತುಂಬಾ ಒಳ್ಳೆಯದು ಅಂತ ಅನ್ಕೋತಾ ಇದ್ದೆ. ಯಾಕೆಂದರೆ ಮನೆಗೆ ಬಂದ ತಕ್ಷಣ ಯಾವಾಗ ಅದನ್ನು ಓಪನ್ ಮಾಡ್ತೀವೋ, ಯಾವಾಗ ನೋಡ್ತೀವೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಕೂಡ ಇರುತ್ತೆ ಅಲ್ವಾ. ಸೊ ಹಂಗಾಗಿ ಅನ್ಕೋತಾ ಇದ್ದೆ. ಇವತ್ತು ಆ ಸ್ಯಾಟರ್ಡೇನೂ ಇತ್ತು, ಅರುಣು ಕೂಡ ಮನೇಲಿದ್ಲು, ಅವಳಿಂದ ಓಪನ್ ಮಾಡಿಸ್ದೆ. ನೋಡ್ತಾ ಇದ್ದಂಗೆ ನನಗೆ ತುಂಬಾ ಖುಷಿ ಆಯಿತು. ಸ್ಟವ್ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಲುಕ್ ಆಗಿದೆ ಅಲ್ವಾ, ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ಕೈಲಿ ವೇಟ್ ಕೂಡ ಅಷ್ಟೇ ವೇಟ್ ಇದೆ, ಹೆವಿ ವೇಟ್ ಇದೆ. ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಅಷ್ಟು ವಸ್ತುಗಳು ಬಂದ್ಬಿಟ್ಟು ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವೋ ಅದೇ ರೀತಿ ಅವು ವಸ್ತುಗಳು ನಮ್ಮ ಜೊತೆಗೆ ಬಾಳಿಕೆ ಬರುತ್ತೆ ಅಲ್ವಾ. ಸೊ ನಾನಂತೂ ನನ್ನ ಹತ್ರ ಇರೋ ಎಲ್ಲ ವಸ್ತುಗಳನ್ನು ನಾನು ತುಂಬಾ ಚೆನ್ನಾಗಿ ಮೇಂಟೈನ್ ಕೂಡ ಮಾಡ್ತೀನಿ. ಹಾಗೆ ನಮ್ಮ ಮನೆಯವರು ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಬಂದ ತಕ್ಷಣ ಫಿಕ್ಸ್ ಮಾಡಿಸ್ಬಿಟ್ಟು ಇದನ್ನ ಇಟ್ಬಿಡ್ತೀನಿ. ಈ ಆರು ಆರು ಕೈಲಿಂದ ಇದನ್ನ ಪೂಜೆ ಎಲ್ಲ ಮಾಡಿಸಿ ನಾನು ಸ್ಟವ್ನ ಇವತ್ತು ಇದನ್ನ ಯೂಸ್ ಮಾಡ್ತೀನಿ. ಸೊ ನಿನ್ನೆ ಬಂದಿದ್ದರೆ ತುಂಬಾ ಚೆನ್ನಾಗಿತ್ತು, ಯಾಕೆಂದರೆ ಶುಕ್ರವಾರ ಅಲ್ವಾ, ಶುಕ್ರವಾರ ಬಂದಿದ್ದರೆ ಸೊ ನನಗೂ ಕೂಡ ಒಂದು ರೀತಿ ಮತ್ತೆ ಖುಷಿ ಆಗ್ತಾ ಇತ್ತು. ಸೊ ನೋಡ್ತೀನಿ ಇವತ್ತು ಶನಿವಾರ ಅಲ್ವಾ, ನೋಡ್ತೀನಿ. ಇಟ್ಟು ಪೂಜೆ ಮಾಡಿ ಇಟ್ಟು ಬಳಸೋದಾದ್ರೆ ಬಳಸ್ತೀನಿ. ಸ್ವಲ್ಪ ನೋಡಿಬಿಟ್ಟು ಅಕಸ್ಮಾತ್ ಇವತ್ತು ಬೇಡ ಸೋಮವಾರ ಮಾಡಿ ಅಂತ ಹೇಳಿದ್ರೆ ಸೊ ಆವಾಗ ಮಾಡ್ತೀನಿ. ಅಮ್ಮನ ಕಾಲ್ ಮಾಡಿ ಕೇಳ್ತೀನಿ. ಸೊ ಇವತ್ತಂತೂ ಬಂದಿದ್ದು ನನಗೆ ತುಂಬಾ ಖುಷಿ ಆಯಿತು. ಯಾವ ವಾರ ಆದರೂ ಪರವಾಗಿಲ್ಲ, ಸ್ಟವ್ ಅಂತೂ ಬಂತಲ್ವಾ, ಸೊ ಖುಷಿ ಇದೆ. ನೀವು ಕೂಡ ಹೇಳಿ ಯಾವ ರೀತಿ ಇದೆ ಸ್ಟವ್ ಅಂತ ಹೇಳ್ಬಿಟ್ಟು. ಸಾಯಂಕಾಲ ನನ್ನ ಹಸ್ಬೆಂಡ್ ಬಂದರು, ಅವ್ರಿಗೆ ಹೇಳ್ಬಿಟ್ಟು ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಕೆಳಗಡೆ ಸ್ಟ್ಯಾಂಡ್ ಇರುತ್ತೆ ಅಲ್ವಾ, ಸ್ಟ್ಯಾಂಡನ್ನ ಜೋಡಿಸ್ತಾ ಇದ್ದಾರೆ. ಮತ್ತು ಅಲ್ಲದೆ ಅವ್ರು ಹೇಳಿದ್ರು ಇವತ್ತು ಬೇಡ, ಇವತ್ತು ಸ್ಟವ್ನ ಹಚ್ಚೋದು ಬೇಡ, ಸೊ ಸೋಮವಾರ ದಿನ ಚೆನ್ನಾಗಿದೆ, ಸಾಯಂಕಾಲ 3 ಗಂಟೆ ಮೇಲೆ ಚೆನ್ನಾಗಿದೆ, ಆವಾಗ ಹಚ್ಚೋಣ ಸ್ಟವ್ನ, ಆವಾಗಲೇ ಪೂಜೆ ಮಾಡಿ ಹಾಲೆಲ್ಲ ಹೋಗ್ಸೋಣ ಅಂತ ಹೇಳಿದರು. 2 ಡೇಸ್ ಅಲ್ವಾ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ನಾನು ಅವ್ರಿಗೆ ಟೀನ ಮಾಡಿಕೊಟ್ಟು ನೈಟ್ ಡಿನ್ನರ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ನೈಟ್ ಡಿನ್ನರ್ಗೆ ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ, ತುಂಬ ದಿನದಿಂದ ಎಗ್ನ ಮಾಡಿರಲಿಲ್ಲ ಮನೆಯಲ್ಲಿ, ಸೊ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಎಗ್ ರೆಸಿಪಿನ ಮಾಡ್ತಾಯಿದ್ದೀನಿ. ಯಾವಾಗಲಾದರೂ ಒಂದು ಸಾರಿ ನಾವು ಎಗ್ನ ಮಾಡಬೇಕಾದ್ರೆ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ಈ ರೆಸಿಪಿಗೆ ಬಂದುಬಿಟ್ಟು ಒಂದು 5 ಮೊಟ್ಟೆನ ಒಡ್ಕೊಂಡು ತೊಗೊಂಡಿದ್ದೀನಿ. ಅದರಲ್ಲಿ ಅಚ್ಕರದ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲಾನ ಹಾಕಿ ಮತ್ತು ಸ್ವಲ್ಪ ಉಪ್ಪನ್ನ ಬೆರೆಸಿದ್ದೀನಿ. ಉಪ್ಪನ್ನ ಬೆರೆಸಿ ಚೆನ್ನಾಗಿ ಬೀಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಬೀಟರ್ ಇದ್ದರೆ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ನನ್ನ ಹತ್ರನೂ ಇದೆ, ಬಟ್ ನಾನು ಸ್ಪೂನಲ್ಲಿನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿನೇ ಸ್ವಲ್ಪ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ರೆಸಿಪಿ ಬಂದುಬಿಟ್ಟು ಡಿಫ್ರೆಂಟ್ ಆಗಿದ್ದರೂ ತಿನ್ನೋದಕ್ಕೆ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಕೆಲವೊಂದು ಸಾರಿ ಯಾವಾಗಲಾದರೂ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ನಮಗೂ ಕೂಡ ಚೇಂಜ್ ಅನಿಸುತ್ತೆ. ಇವಾಗ ಅದೇ ಆ ಬ್ಯಾಟರ್ನ ಇವಾಗ ಒಂದು ಸ್ವಲ್ಪ ಪಡ್ಡು ರೀತಿ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ಪಡ್ಡು ಮನೇನ ಇಟ್ಬಿಟ್ಟು ಅದರಲ್ಲಿ ಎಣ್ಣೆನ ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಎಣ್ಣೆಯನ್ನು ಸವರ್ಕೊಂಡ್ಬಿಟ್ಟು ನಾವು ಆ ಮೇಲ್ಗಡೆಯಿಂದ ನಾವು ಆವಾಗಲೇ ಮಾಡಿಟ್ಕೊಂಡಿರುವಂಥ ಎಗ್ ಬ್ಯಾಟರ್ನ ಹಾಕ್ಕೋಬೇಕಾಗತ್ತೆ. ಮತ್ತು ನಾನು ಎಷ್ಟೇ ಡಿಫ್ರೆಂಟಾಗಿ ಎಗ್ ರೆಸಿಪಿನ ಮಾಡಿದ್ರು ಕೂಡ ನಮ್ಮ ಮನೆಯಲ್ಲಿ ಒಂದು ಹ್ಯಾಬಿಟ್ ಇದೆ. ಏನಪ್ಪ ಅಂತ ಅಂದರೆ, ನಾವು ಎಂಥದ್ದೇ ರೆಸಿಪಿ ಮಾಡಿದ್ರು, ಎಷ್ಟೇ ರುಚಿಯಾಗಿರೋ ನಾನು ಎಗ್ ರೆಸಿಪಿನ ಮಾಡಿದ್ರು ಕೂಡ ಸೈಡಲ್ಲಿ ಒಂದೊಂದು ಎಲ್ರಿಗೂ ಬಾಯ್ಲ್ಡ್ ಎಗ್ ಬೇಕೇ ಬೇಕು. ಸೊ ಹಂಗಾಗಿ ಒಂದು 4ರಿಂದ 5 ಮೊಟ್ಟೆನ ಈ ರೆಸಿಪಿ ಮಾಡೋದಕ್ಕೆ ಬಳಸ್ಕೊಂಡ್ರೆ, ಒಂದು 5ರಿಂದ 6 ಮೊಟ್ಟೆನ ನಾನು ಸೈಡಲ್ಲಿ ಬೇಯಿಸೋಕೆ ಇಟ್ಕೊಂಡಿದ್ದೀನಿ. ಪಡ್ಡು ಮನೆಗೆ ನೀಟಾಗಿ ಎಣ್ಣೆನ ಸವರ್ಕೊಂಡು ಸ್ವಲ್ಪ ಪಡ್ಡು ಹೆಂಚು ಬಿಸಿ ಆದಮೇಲೆ ಈ ರೀತಿ ನಾನು ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರೋ ಎಗ್ ಬ್ಯಾಟರ್ನ ಒಂದೊಂದೇ ಮೋಲ್ಡ್ಗೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಹುಷಾರಾಗಿ ಬೇಯಿಸ್ಕೊಳ್ಳಿ, ಯಾಕೆ ಅಂದರೆ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ನಾವು ಆಮ್ಲೆಟ್ ಎಲ್ಲ ಮಾಡ್ಕೊತಾ ಇರ್ತೀವಲ್ವ, ಸೊ ಅದೇ ರೀತಿ ಇದು ಕೂಡ ಅಷ್ಟೇ ಆಮ್ಲೆಟ್ ಪಡ್ಡು ಅಂತ ಹೇಳ್ತಾರೆ. ಸೊ ಈ ರೀತಿ ಮಾಡಿಕೊಂಡು ನಾವು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸೀದೋಗಿದೆ ಸ್ವಲ್ಪ ಮಧ್ಯದಲ್ಲಿ. ಈ ರೀತಿ ಆದರೆ ಟೇಸ್ಟೇನು ಚೇಂಜ್ ಆಗೋದಿಲ್ಲ, ಬಟ್ ನೋಡೋದಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ ಅಷ್ಟೇ. ಈ ರೀತಿ ನೀವು ಮನೆಯಲ್ಲಿ ಮಕ್ಳಿಗೇನಾದರೂ ಇದ್ದರೆ ಜಸ್ಟ್ ನೀವು ಈ ರೀತಿ ಎಗ್ನ ಪಡ್ಡು ರೀತಿ ಮಾಡಿ ಕೊಟ್ಟರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ಕೊಟ್ಟರೆ ತುಂಬಾ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾ ಇರ್ತಾರೆ. ಸೊ ಇವಾಗ ನೆಕ್ಸ್ಟ್ ನಾನಿಲ್ಲಿ ಒಂದು ಪಾತ್ರೆನ ಕಾಯಕ್ಕಿಟ್ಟಿದ್ದೀನಿ. ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಈ ರೆಸಿಪಿಗೆ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ಸೊ ಹಂಗಾಗಿ ನಾನು ಕೂಡ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಲ್ಲ ನಾವು ಡಯೆಟ್ ಮಾಡ್ತೀವಿ, ಜಾಸ್ತಿ ಎಣ್ಣೆ ಎಲ್ಲ ತಿನ್ನೋಲ್ಲ ಅಂತ ಹೇಳೋರು ನೀವು ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಸೊ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಕೊಂಡ್ರೆ ಒಂದು ರೀತಿ ಗ್ರೇವಿ ರೀತಿ, ಅಂದರೆ ಮೇಲ್ಗಡೆ ಎಣ್ಣೆ ಎಲ್ಲ ಕಾಣ್ತಾ ಇರುತ್ತಲ್ವ, ರೆಡ್ಡಾಗಿ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಬೇಕಾಗೋದಿಲ್ಲ, ಯಾಕೆ ಅಂದರೆ ಗೋಡಂಬಿ, ಗೋಡಂಬಿ ಮತ್ತು ಏನು ಕೊಬ್ಬರಿ, ಅಂದರೆ ಕಾಯಿ ತುರಿ, ಇದೇನು ಹಸಿ ಕೊಬ್ಬರಿ ಎಲ್ಲ ಹಾಕಿ ಮಾಡ್ತಾ ಇರ್ತೀವಲ್ಲ, ಸೊ ಅದೇನು ಬೇಕಾಗಿಲ್ಲ. ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ನ ಬಳಸ್ಬಿಟ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳೋಂಥ ರೆಸಿಪಿ ಇದು. ಸಿಂಪಲ್ ಆದರೂ ಕೂಡ ಟೇಸ್ಟ್ ಅಂತೂ ರಿಚ್ ಆಗಿರುತ್ತೆ. ಸೊ ನೀವು ಕೂಡ ಮನೇಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರು ನಮಗೂ ಕೂಡ ಬೋರ್ ಅನ್ಸೋದಿಲ್ಲ ಅಲ್ವಾ? ಮಾಡೋದಕ್ಕೂ ಬೋರ್ ಅನ್ಸೋದಿಲ್ಲ, ತಿನ್ನೋರಿಗೂ ಬೋರ್ ಅನ್ಸೋದಿಲ್ಲ. ಪ್ರತಿ ಸಾರಿ ಒಂದೇ ರೆಸಿಪಿನ ಮಾಡೋ ಬದಲಿಗೆ ಈ ರೀತಿ ಏನಾದರೂ ಚೇಂಜ್ ಆಗಿ ಡಿಫ್ರೆಂಟಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಚಕ್ಕೆ ಮತ್ತು ಒಂದು ಲವಂಗ, ಒಂದು 4 ಆಗುವಷ್ಟು ಕಾಳುಮೆಣಸನ್ನ ಹಾಕಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲ ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರ ಬದಲಿಗೆ ನಾವು ಮಿಕ್ಸಿಗೆ ಹಾಕ್ತೀವಿ ಅನ್ನೋರಿದ್ರು ಅದನ್ನು ಕೂಡ ಮಾಡ್ಬೋದು. ಸೊ ನನಗೆ ಲೇಟ್ ಆಗಿತ್ತಲ್ವ, ಸೊ ಹಂಗೆ ನನಗೇನೋ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು ಅಂತ ಅನ್ನಿಸ್ತು. ಸೊ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೀವು ಮಿಕ್ಸಿಗೆ ಕೂಡ ಹಾಕ್ಕೋಬೋದು. ಟೊಮೆಟೊ ಮತ್ತು ಈರುಳ್ಳಿನ ಎರಡೂ ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರು ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನಾನು ಮಾಡೋದ್ರಕ್ಕಿಂತನೂ ಅದು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಆ ರೀತಿಯೂ ಟ್ರೈ ಮಾಡ್ಬೋದು. ಸೊ ಓಕೆ, ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ವಾಸನೆ, ಈರುಳ್ಳಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ದೊಡ್ಡದಾಗಿರುವಂಥ 2 ಈರುಳ್ಳಿನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಜಾಸ್ತಿ ಈರುಳ್ಳಿನ ಹಾಕ್ಕೊಂಡ್ರೆ ಗ್ರೇವಿ ಜಾಸ್ತಿ ಬರುತ್ತೆ ನಮಗೆ, ಅನ್ನಕ್ಕೂ ಆಗೋ ರೀತಿ ಗ್ರೇವಿ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಜಾಸ್ತಿ ಈರುಳ್ಳಿನ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಬಿಡದೆ ಸ್ಕಿಪ್ ಮಾಡದೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಸ್ಟ್ ಆ್ಯಂಡ್ should ಹಾಕಲೇಬೇಕು, ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಮನೇಲಿ ಮಾಡಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಅಂಗಡಿಯಿಂದ ತಂದಿರೋದು ಇದ್ದರೆ ನೀವು ಅದನ್ನು ಕೂಡ ಹಾಕ್ಕೋಬೋದು. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ನಿಮಗೆ ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಒಂದು ಟಿಪ್ಸ್ನ ಕೊಡ್ತಾ ಇರ್ತೀನಿ. ಈ ರೀತಿ ಒಗ್ಗರಣೆ ಮಾಡಬೇಕಾದ್ರೆ ಈರುಳ್ಳಿ ಏನಾದರೂ ಬೇಗ ಬೇಯಬೇಕು ಅಂತ ಅಂದರೆ ಮಧ್ಯದಲ್ಲಿ ಸ್ವಲ್ಪ ಉಪ್ಪನ್ನ ಹಾಕೋದ್ರಿಂದ ಈರುಳ್ಳಿ ಬೇಗ ಬೇಯುತ್ತೆ, ಬೇಗ ಈರುಳ್ಳಿ ಕಲರ್ ಚೇಂಜ್ ಆಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊನ ಹಾಕ್ತಾಯಿದ್ದೀನಿ. ಈ ಟೊಮೆಟೊನೂ ಕೂಡ ಅಷ್ಟೇ ಜಾಸ್ತಿನೇ ತೊಗೊಂಡಿದ್ದೀನಿ. ಆದರೆ ಬೆನ್ನಲ್ಲಿ ನಾನು ಸ್ವಲ್ಪ ಕರಿಬೇವು ಮತ್ತು ಒಂದು 4 ಹಸಿರು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇವಾಗ ನಾವು ಹಾಕಿರುವಂಥ ಎಲ್ಲ ವೆಜಿಟೇಬಲ್ಲು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಟೊಮೆಟೊ ಎಲ್ಲನೂ ಕೂಡ ಸಾಫ್ಟಾಗಿ ಆಗಬೇಕು. ಟೊಮೆಟೊ ಎಷ್ಟು ಸಾಫ್ಟ್ ಆಗೋವರೆಗೂ ನಾವು ಕಾಯ್ತೀವೋ ಅಷ್ಟು ನಮ್ಮ ಗ್ರೇವಿ ಅನ್ನೋದು ಚೆನ್ನಾಗಿ ತಿಕ್ಕಾಗಿ ಬರುತ್ತೆ. ಸೊ ಹಂಗಾಗಿ ಸ್ವಲ್ಪ ತಾಳ್ಮೆಯಿಂದ ನಾವು ಚೆನ್ನಾಗಿ ಟೊಮೆಟೊ ಎಲ್ಲನೂ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ಟೌವ್ನ ಹೈ ಫ್ಲೇಮ್ನಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲನೂ ಸೈಡಲ್ಲಿ ಯಾವ ರೀತಿ ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಸ್ಟೌವ್ನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಸ್ವಲ್ಪ ಹೊತ್ತು ಈ ರೀತಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬಿಡಬೇಕಾಗುತ್ತೆ. ಒಂದು 5 ನಿಮಿಷ ಬಿಟ್ಟರೆ ಸಾಕು. ಸೊ ಟೊಮೆಟೊ ಎಲ್ಲನೂ ಸಾಫ್ಟಾಗಿ ಹೋಗುತ್ತೆ. ಇವಾಗ ನಾನು ನೆಕ್ಸ್ಟ್ ಇಲ್ಲಿ ಮಸಾಲೆನೇ ಹಾಕ್ತೀನಿ, ಅಂದರೆ ಸ್ಪೈಸಸ್ನ ಸೇರಿಸ್ಕೋತೀನಿ. ಅಚ್ಕಾರದ ಪೌಡ್ರು 1-2 ಸ್ಪೂನ್ ಆಗುವಷ್ಟು ಅಚ್ಕಾರದ ಪೌಡ್ರನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಮನೆಯಲ್ಲಿ ಮಕ್ಕಳಿದ್ದರೆ ನೀವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಖಾರದ ಪೌಡ್ರನ್ನ ಯೂಸ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಪೌಡ್ರು ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಅದರಲ್ಲಿ ಒಂದು ಹಾಕಿ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನ್ ಗರಂ ಮಸಾಲ ಇದೆ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಮನೆಯಲ್ಲಿ ಸೇರ್ವಾ ಮಸಾಲಾನ ತಂದಿಟ್ಕೊಂಡಿರ್ತೀನಿ. ಸೊ ನಾನಿಲ್ಲಿ ಸೇರ್ವಾ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಸೇರ್ವಾ ಮಸಾಲ ಏನಾದರೂ ಇರದೇ ಹೋದರೆ, ಸೇರ್ವಾ ಮಸಾಲ ಅಂತ ಅಂದರೆ ಎಗ್ ಸಾಂಬಾರೆಲ್ಲ ಮಾಡ್ತಾ ಇರ್ತಾರೆ ನೋಡಿ, ಸೊ ಆ ಮಸಾಲ ಇದು. ನಿಮ್ಮ ಹತ್ರ ಇದ್ದೇ ಹೋದರೆ ನೀವೇನು ಮಾಡಿ, ಎಗ್ ಮಸಾಲದು ಒಂದು ಪ್ಯಾಕೆಟ್ ಸಿಗುತ್ತೆ ಅಲ್ವಾ, ಒಂದು 10 ರುಪಿಗೆ ಒಂದು ಪ್ಯಾಕೆಟ್ ಸಿಕ್ಕೇ ಸಿಗುತ್ತೆ, ಎಲ್ಲ ಕಡೆಯೂ ಅವೈಲೇಬಲ್ ಇದೆ. ಸೊ ನೀವು ಯಾವುದೇ ಬ್ರ್ಯಾಂಡ್ದಾಗಿ ಆದರೂ ಪರವಾಗಿಲ್ಲ, ಎಗ್ ಮಸಾಲ ಕೊಡಿ ಅಂತ ಅಂದ್ಬಿಟ್ರೆ ಕೊಡ್ತಾರೆ. ಅಂದರೆ ಎಗ್ ಕರಿ ಮಸಾಲ ಅಂತ ಕೊಡಿ ಅಂದರೆ ಕೊಡ್ತಾರೆ. ಸೊ ಅದನ್ನು ತಂದುಬಿಟ್ಟು ನೀವು ಹಾಕ್ಕೋಬೋದು. ಏನಿಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲದೆ ಹೋದರೆ ಪರವಾಗಿಲ್ಲ, ಹಂಗೆ ಮಾಡಿಕೊಂಡ್ರು.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾನಿಲ್ಲಿ ನೆಕ್ಸ್ಟು ಆವಾಗಲೇ ಎಗ್ ಎಲ್ಲನೂ ಒಡೆದು ಇಟ್ಕೊಂಡಿದ್ದೆ ಅಲ್ವಾ, ಅದೇ ಬೌಲ್ನಲ್ಲಿ ಸ್ವಲ್ಪ ನೀರನ್ನ ಹಾಕಿಟ್ಕೊಂಡಿದ್ದೆ. ಆ ನೀರನ್ನ ಹಾಕ್ತಾಯಿದ್ದೀನಿ. ನೀರು ನಿಮಗೆ ವೈಟಾಗಿ ಕಾಣ್ತಾ ಇರೋದ್ರಿಂದ ಹೇಳಿದೆ. ಸೊ ಅದೇ ಬೌಲ್ನಲ್ಲಿರುವಂಥ ನೀರನ್ನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ನೀರನ್ನ ಹಾಕಾದ್ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ನು ಹಾಕಾಯಿತು. ಇನ್ನು ಲಾಸ್ಟಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ನಿಮಗೇನಾದರೂ ನಾವು ಟೊಮೆಟೊನ ಜಾಸ್ತಿ ಹಾಕಿದ್ದೀವಿ, ಗ್ರೇವಿ ಏನಾದರೂ ಹುಳಿ ಆಗುತ್ತೆ ಅಂತ ಕೆಲವರು ಹೇಳ್ತಾ ಇರ್ತಾರೆ, ಅಂಥವರು ಸ್ವಲ್ಪ ಸಕ್ಕರೆನ ಸೇರಿಸ್ಕೋಬೋದು. ನಾನಿಲ್ಲಿ ಸಕ್ಕರೆನ ಹಾಕ್ತಾಯಿಲ್ಲ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಾದ್ಮೇಲೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ರೇವಿ ಅನ್ನೋದು ಕುದೀತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ಲಾಸ್ಟಲ್ಲಿ ಏನು ಮಾಡಬೇಕು, ನಾವು ಆವಾಗಲೇ ಪಡ್ಡು ರೀತಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಎಗ್ ಬ್ಯಾಟರ್ನ, ಸೊ ಅದನ್ನು ಇವಾಗ ಒಂದೊಂದಾಗಿ ಹಾಕಬೇಕಾಗತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಡಿಫ್ರೆಂಟ್ ಆಗೋ ಇರುತ್ತೆ. ಇದು ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಿಮಗೆ ಏನು ಅನ್ನಿಸ್ಬೋದು ಅಂತ ಅಂದರೆ, ಬಜ್ಜಿ ಬೋಂಡ ಅಂದರೆ ಬೋಂಡ ಸಾಂಬಾರೆಲ್ಲ ತಿಂತಾ ಇರ್ತೀವಲ್ವ, ಸೊ ಆ ರೀತಿ ನಿಮಗೆ ಅನ್ನಿಸ್ತಾ ಇರುತ್ತೆ. ಬಟ್ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಬೋಂಡ ಸಾಂಬಾರು ರೀತಿ ಟೇಸ್ಟ್ ಇರೋದಿಲ್ಲ. ಇದು ಎಗ್ ಹಾಕಿರೋದ್ರಿಂದ ಎಗ್ ರೆಸಿಪಿ ಅಂದರೆ ಎಗ್ ಫ್ಲೇವರ್ ಜಾಸ್ತಿ ಬರ್ತಾ ಇರುತ್ತಲ್ವ, ಸೊ ಹಂಗಾಗಿ ತಿನ್ನೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಪೂರಿ ಜೊತೆಗೂ ತಿನ್ಬೋದು, ಚಪಾತಿ ಜೊತೆಗೂ ತಿನ್ಬೋದು, ನಿಮ್ಮ ಮನೇಲಿ ಫುಲ್ಕ ಮಾಡ್ಕೊಳ್ಳೋದ್ರೆ ಫುಲ್ಕ ಮಾಡ್ಕೋಬೋದು. ನಿಮ್ಗೆ ಏನು ಇಷ್ಟ ಆಗುತ್ತೋ ನೀವು ಅದನ್ನು ದೋಸೆ, ಈವನ್ ದೋಸೆದಲ್ಲಿ ಕೂಡ ನೀವು ಇದನ್ನು ತಿನ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5ರಿಂದ ಒಂದು 5 ನಿಮಿಷ, 5ರಿಂದ ಅನ್ನೋಕ್ಕಿಂತ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಯಾಕಂದರೆ ಪಡ್ಡುನೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತಲ್ವ. ಸೊ ಪಡ್ಡು ಗ್ರೇವಿ ಎಲ್ಲನೂ ಹೀರ್ಕೋಬೇಕು. ಹೀರ್ಕೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ ಅಷ್ಟೇ. ಸೊ ಒಂದು 5 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಸ್ಟೌವ್ನ ಆಫ್ ಮಾಡಿದ್ರೆ ಆಯಿತು. ನಾನು ಇದ್ರ ಜೊತೆಗೆ ಚಪಾತಿನ ಮಾಡ್ಕೊಂಡಿದ್ದೀನಿ. ಸೊ ಚಪಾತಿ ಮತ್ತು ಗ್ರೇವಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಚಪಾತಿನ ಮಾಡ್ಕೊಂಡಿದ್ದೀನಿ ನೀವು. ಸೊ ಫೈನಲಿ ನಮ್ಮ ಇವತ್ತಿನ ಡಿನ್ನರ್ ರೆಸಿಪಿ ರೆಡಿ ಆಯಿತು. ಇದಕ್ಕೊಂದು ಹೆಸರು ಕೊಡಬೇಕಲ್ವಾ, ಎಗ್ ಆಮ್ಲೆಟ್ ಪಡ್ಡು ಗ್ರೇವಿ ಅಂತ ಕೊಟ್ಟರೆ ಚೆನ್ನಾಗಿರುತ್ತಲ್ವಾ. ಸೊ ಚೆನ್ನಾಗಿದೆ ಅಲ್ವಾ ಹೆಸರು? ಹೆಸರಿಗಿನ್ನ ಟೇಸ್ಟ್ ಮುಖ್ಯ ಆಗುತ್ತೆ ಅಲ್ವಾ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಈ ರೆಸಿಪಿದು. ನೀವು ಕೂಡ ಮನೇಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಮತ್ತು ಇವತ್ತಿನ ನಮ್ಮ ಡಿನ್ನರ್ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ನ ನೋಡ್ತಾ ಇರೋರು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಈ ರೀತಿಯಾಗಿರುವಂಥ ಹೊಸ ಹೊಸ ರೆಸಿಪಿ ಮತ್ತು ನನ್ನ ಒಳ್ಳೊಳ್ಳೆ ವ್ಲಾಗ್ನ ನೀವು ಫ್ರೀಯಾಗಿ ನೋಡ್ಬೋದು. ಓಕೆ, ಇವತ್ತಿನ ನಿಮ್ಮ ಡಿನ್ನರ್ ಪ್ಲಾನ್ ಏನಾಗಿತ್ತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಹೆಲ್ದಿ ಆಗಿರುವಂಥ ಒಳ್ಳೊಳ್ಳೆ ಆರೋಗ್ಯಕರವಾಗಿರುವಂಥ ಆಹಾರನ ಸೇವನೆ ಮಾಡಿ ಆರೋಗ್ಯಕರವಾಗಿರುವಂಥ ಜೀವನನ ನಿಮ್ದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, take care.